Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಬಾಬಾ ಅನ್ನುವ ಶಬ್ದ ಅತಿ ಮಧುರವಾದ ಶಬ್ದ ಆಗಿದೆ. ನಿಮ್ಮ ಬಾಯಿಂದ ಸದಾ ಬಾಬಾ ಬಾಬಾ ಅನ್ನುವ ಶಬ್ದವೇ ಬರುತ್ತಿರಬೇಕು. ಎಲ್ಲರಿಗೂ ಶಿವತಂದೆಯ ಪರಿಚಯವನ್ನು ನೀಡುತ್ತೀರಿ. ಇಂದಿನ ಪ್ರಶ್ನೆಯಾಗಿದೆ, ಸತ್ಯಯುಗದಲ್ಲಿ ಯಾವುದೇ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿಗಳಿಗೂ ಕೂಡ ರೋಗ ಇರುವುದಿಲ್ಲ ಏಕೆ? ಅಂದರೆ ಸತ್ಯಯುಗದಲ್ಲಿ ಮನುಷ್ಯರಿಗೆ ಮಾತ್ರ ರೋಗ ಇರುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ, ಪ್ರಾಣಿಗಳಿಗೂ ಕೂಡ ಸತ್ಯಯುಗದಲ್ಲಿ ರೋಗ ಇರುವುದಿಲ್ಲ ಏಕೆ? ಉತ್ತರ, ಏಕೆಂದರೆ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಸರ್ವ ಆತ್ಮರ ಆಪರೇಷನ್ ಅನ್ನು ಹೇಗೆ ಮಾಡುತ್ತಾರೆ ಅಂದರೆ ಸತ್ಯಯುಗದಲ್ಲಿ ರೋಗದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ ಮತ್ತು ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಬೇಹದ್ದಿನ ಸೃಷ್ಟಿಯ ಆಪರೇಷನ್ ಅನ್ನು ಹೇಗೆ ಮಾಡುತ್ತಾರೆ ಅಂದರೆ ಸತ್ಯಯುಗದಲ್ಲಿ ಇಡೀ ಸೃಷ್ಟಿಯಲ್ಲಿ ರೋಗದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಪರಮಾತ್ಮ ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಈಗ ಈ ಸಂಪೂರ್ಣ ಜಗತ್ತೇ ರೋಗಿ ಜಗತ್ತಾಗಿದೆ. ಪುನಃ ಇದೇ ಜಗತ್ತಿನಲ್ಲಿ ರೋಗದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಈ ಕಲಿಯುಗದ ದುಃಖದಿಂದ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳಲು ಬಹಳಷ್ಟು ಬಹದ್ದೂರಾಗಬೇಕು. ಇಂದಿನ ಗೀತೆಯಾಗಿದೆ, ನಿಮ್ಮನ್ನು ಪಡೆದು ನಾನು ಜಗತ್ತನ್ನೇ ಪಡೆದಿದ್ದೇನೆ. Omshanti. ಡಬ್ಬಲ್ ಓಂ ಶಾಂತಿಯನ್ನು ಹೇಳಬಹುದು, ಡಬ್ಬಲ್ Omshanti ಎಂದು ಹೇಳಬಹುದು. ಆತ್ಮ ತನ್ನ ಪರಿಚಯವನ್ನು ನೀಡುತ್ತಿದೆ. ಆತ್ಮನಾದ ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ ಎಂದು ಆತ್ಮ ಪರಿಚಯವನ್ನು ನೀಡುತ್ತದೆ. ನನ್ನ ನಿವಾಸ ಸ್ಥಾನ ಶಾಂತಿಧಾಮ ಆಗಿದೆ ಮತ್ತು ನಾವೆಲ್ಲರೂ ಪರಮಾತ್ಮ ತಂದೆಗೆ ಸಂತಾನರಾಗಿದ್ದೇವೆ. ಸರ್ವ ಆತ್ಮರು ಓಂ ಎಂದು ಹೇಳುತ್ತಾರೆ. ಪರಮಧಾಮದಲ್ಲಿ ನಾವೆಲ್ಲರೂ ಪರಸ್ಪರ ಸೋದರ ಸೋದರರೇ ಆಗಿರುತ್ತೇವೆ. ನಂತರ ಈ ಸಾಕಾರ ಜಗತ್ತಿನಲ್ಲಿ ಸೋದರ ಸೋದರಿಯರಾಗುತ್ತೇವೆ. ಈಗ ಸೋದರ ಮತ್ತು ಸೋದರಿ ಅನ್ನುವ ಸಂಬಂಧ ಪ್ರಾರಂಭ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾವೆಲ್ಲರೂ ಮಕ್ಕಳಾಗಿದ್ದೇವೆ, ನೀವೆಲ್ಲರೂ ಬ್ರಹ್ಮನಿಗೆ ಸಂತಾನರಾಗಿದ್ದೀರಾ. ಆದ್ದರಿಂದ ನೀವೆಲ್ಲರೂ ಸೋದರ ಸೋದರಿಯರೇ ಆಗಿದ್ದೀರಾ. ಇಲ್ಲಿ ನಿಮ್ಮ ಮಧ್ಯದಲ್ಲಿ ಬೇರೆ ಯಾವ ಸಂಬಂಧವೂ ಇಲ್ಲ. ಪ್ರಜಾಪಿತ ಬ್ರಹ್ಮನ ಸಂತಾನರಾದ ನೀವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಪರಮಾತ್ಮ ತಂದೆ ಈ ಹಳೆಯ ಜಗತ್ತನ್ನು ಪರಿವರ್ತನೆ ಮಾಡಲು ಇದೇ ಸಮಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಪುನಃ ಹೊಸ ಸೃಷ್ಟಿಯನ್ನು ರಚನೆ ಮಾಡುತ್ತಾರೆ.
ಬ್ರಹ್ಮನ ಜೊತೆಗೂ ಕೂಡ ಈಗ ನಮಗೆ ಸಂಬಂಧ ಇದೆ. ಇದು ಎಷ್ಟು ಒಳ್ಳೆಯ ಯುಕ್ತಿಯಾಗಿದೆ. ನಾವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ನಮ್ಮ ಸೋದರ ಸೋದರಿಯರಿಗೂ ಕೂಡ ಈ ಜ್ಞಾನವನ್ನು ತಿಳಿಸಬೇಕು. ಈಗ ನಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗಬಾರದು. ಈ ಕಲಿಯುಗದಲ್ಲಿ ಕುಮಾರ ಕುಮಾರಿಯರು ಹೇಗೆ ದೊಡ್ಡವರಾಗುತ್ತಾ ಹೋಗುತ್ತಾರೋ, ಸಣ್ಣ ಕುಮಾರ ಕುಮಾರಿಯರು ದೊಡ್ಡವರಾಗಿ ಯುವಕ ಯುವತಿಯರಾದ ತಕ್ಷಣ ಅವರ ದೃಷ್ಟಿ ವಿಕಾರಿ ದೃಷ್ಟಿಯಾಗಿ ಬಿಡುತ್ತದೆ. ನಂತರ ಅವರು ವಿಕಾರಿ ಕಾರ್ಯವನ್ನು ಮಾಡುತ್ತಾರೆ, ಅಂದರೆ ಅಪವಿತ್ರ ಕೆಲಸವನ್ನು ಮಾಡುತ್ತಾರೆ. ಈ ರಾವಣ ರಾಜ್ಯದಲ್ಲಿ ಅಪವಿತ್ರ ಕೆಲಸ ನಡೆಯುತ್ತದೆ, ಅಂದರೆ ವಿಕಾರಿ ಕಾರ್ಯ ರಾವಣ ರಾಜ್ಯದಲ್ಲಿ ನಡೆಯುತ್ತದೆ. ಸತ್ಯಯುಗದಲ್ಲಿ ಎಂದು ವಿಕಾರಿ ಕೆಲಸವನ್ನು ಮಾಡುವುದಿಲ್ಲ. ಸತ್ಯಯುಗದಲ್ಲಿ ಅಪವಿತ್ರ ಕಾರ್ಯ ಇರುವುದೇ ಇಲ್ಲ. ವಿಕಾರ ಅನ್ನುವ ಶಬ್ದ ಕೂಡ ಸತ್ಯಯುಗದಲ್ಲಿ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಬಹಳಷ್ಟು ಜನ ವಿಕಾರಿ ಕಾರ್ಯವನ್ನು ಮಾಡುತ್ತಾರೆ, ಅಂದರೆ ಕಲಿಯುಗದಲ್ಲಿ ಬಹಳಷ್ಟು ಜನ ಅಪವಿತ್ರ ಕೆಲಸವನ್ನು ಮಾಡುತ್ತಾರೆ. ಅದಕ್ಕೋಸ್ಕರ ಪುನಃ ಕೋರ್ಟ್ ಮುಂತಾದದ್ದು ಇದೆ. ಸತ್ಯಯುಗದಲ್ಲಿ ಕೋರ್ಟ್ ಮುಂತಾದದ್ದು ಇರುವುದಿಲ್ಲ. ಇದೆಲ್ಲ ಆಶ್ಚರ್ಯದ ಮಾತಾಗಿದೆ. ಸತ್ಯಯುಗದಲ್ಲಿ ಜೈಲಿರುವುದಿಲ್ಲ, ಪೊಲೀಸರು ಇರುವುದಿಲ್ಲ, ಕಳ್ಳರು ಮುಂತಾದವರೂ ಕೂಡ ಇರುವುದಿಲ್ಲ. ಇದೆಲ್ಲ ದುಃಖದ ಮಾತಾಗಿದೆ. ಈ ಕಲಿಯುಗದಲ್ಲಿ ದುಃಖದ ಮಾತು ನಡೆಯುತ್ತಿದೆ. ಆದ್ದರಿಂದ ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ಇದು ಸುಖ ಮತ್ತು ದುಃಖದ ಆಟ ಆಗಿದೆ, ಸೋಲು ಮತ್ತು ಗೆಲುವಿನ ಆಟ ಆಗಿದೆ. ಇದು ಅರ್ಥ ಮಾಡಿಕೊಳ್ಳುವಂತಹ ಮಾತಾಗಿದೆ. ಮಾಯೆಗೆ ಸೋತರೆ ಸೋತಂತೆ, ಮಾಯೆಯನ್ನು ಗೆದ್ದರೆ ಗೆದ್ದಂತೆ ಎಂದು ಗಾಯನ ಇದೆ. ಪರಮಾತ್ಮ ತಂದೆ ಬಂದು ಅರ್ಧ ಕಲ್ಪಕ್ಕೋಸ್ಕರ ನಮ್ಮನ್ನು ವಿಜಯನ್ನಾಗಿ ಮಾಡುತ್ತಾರೆ. ಇನ್ನು ಇಲ್ಲಿ ಯಾವ ಹೊಸ ಮಾತು ಇಲ್ಲ. ಇದಂತೂ ಸಾಧಾರಣವಾದ ಒಂದು ಪೈಸೆಯ ಆಟ ಆಗಿದೆ. ಪುನಃ ನೀವು ತಂದೆಯಾದ ನನ್ನನ್ನು ನೆನಪು ಮಾಡುತ್ತೀರಾ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಅರ್ಧ ಕಲ್ಪಕ್ಕೋಸ್ಕರ ನಿಮ್ಮ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ರಾವಣ ರಾಜ್ಯದಲ್ಲಿ ತಂದೆಯಾದ ನನ್ನನ್ನು ನೀವು ಮರೆತು ಬಿಡುತ್ತೀರಾ. ರಾವಣ ನಮ್ಮ ಶತ್ರು ಆಗಿದ್ದಾನೆ. ರಾವಣನನ್ನು ಪ್ರತಿ ವರ್ಷ ಭಾರತದ ನಿವಾಸಿಗಳು ಸುಡುತ್ತಾರೆ. ಯಾವ ದೇಶದಲ್ಲಿ ಬಹಳಷ್ಟು ಜನ ಭಾರತದ ನಿವಾಸಿಗಳಿದ್ದಾರೋ ಅಲ್ಲೂ ಕೂಡ ರಾವಣನನ್ನು ಸುಡುತ್ತಾರೆ. ಎಲ್ಲರೂ ಹೇಳುತ್ತಾರೆ, ಇದು ಭಾರತದ ನಿವಾಸಿಗಳ ಧರ್ಮದ ಉತ್ಸವ ಆಗಿದೆ. ಅನ್ಯ ದೇಶದಲ್ಲಿ ಭಾರತದ ನಿವಾಸಿಗಳು ರಾವಣನನ್ನು ಸುಟ್ಟಾಗ ಅಲ್ಲಿರುವ ಜನ ಹೇಳುತ್ತಾರೆ, ಇದು ಭಾರತದ ನಿವಾಸಿಗಳ ಧರ್ಮದ ಉತ್ಸವ ಆಗಿದೆ ಎಂದು.
ದಸರಾ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಅದು ಹದ್ದಿನ ಮಾತಾಗಿದೆ ಎಂದು ಈಗ ಮಕ್ಕಳಾದ ನೀವು ತಿಳಿಸಬೇಕು. ಈಗ ಇಡೀ ವಿಶ್ವದಲ್ಲಿ ರಾವಣ ರಾಜ್ಯ ಇದೆ. ಕೇವಲ ಲಂಕೆಯಲ್ಲಷ್ಟೇ ರಾವಣ ರಾಜ್ಯ ಇಲ್ಲ. ಇಡೀ ವಿಶ್ವ ಬಹಳ ದೊಡ್ಡದಾಗಿದೆ ತಾನೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಸಂಪೂರ್ಣ ಸೃಷ್ಟಿ ಈಗ ಸಾಗರದ ಮೇಲೆ ನಿಂತಿದೆ. ಸಮುದ್ರದ ಒಳಗಡೆ ಒಂದು ಎತ್ತಿದೆ ಅಥವಾ ಆಕಳಿದೆ. ಆ ಎತ್ತಿನ ಕೊಂಬಿನ ಮೇಲೆ ಇಡೀ ಸೃಷ್ಟಿ ನಿಂತಿದೆ ಎಂದು ಮನುಷ್ಯರು ಹೇಳುತ್ತಾರೆ. ನಂತರ ಯಾವಾಗ ಎತ್ತಿಗೆ ಸುಸ್ತಾಗುತ್ತದೆಯೋ ಆಗ ಎತ್ತು ತನ್ನ ತಲೆಯ ಮೇಲೆ ಇರುವಂತಹ ಇಡೀ ವಿಶ್ವ ಅನ್ನುವ ಗೋಲವನ್ನು ಇನ್ನೊಂದು ಕೊಂಬಿನ ಮೇಲೆ ಇಟ್ಟುಕೊಳ್ಳುತ್ತದೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಆದರೆ ಇಂತಹ ಯಾವ ಮಾತು ಇಲ್ಲಿ ನಡೆಯಲು ಸಾಧ್ಯ ಇಲ್ಲ. ಸಂಪೂರ್ಣ ಭೂಮಿ ನೀರಿನ ಮೇಲೆ ನಿಂತಿದೆ. ಜಗತ್ತಿನ ನಾಲ್ಕು ಕಡೆ ನೀರೇ ನೀರಿದೆ. ಅಂದ ಮೇಲೆ ಈ ಸಂಪೂರ್ಣ ಜಗತ್ತೇ ಈಗ ರಾವಣ ರಾಜ್ಯ ಆಗಿದೆ. ಪುನಃ ರಾಮರಾಜ್ಯ ಸ್ಥಾಪನೆ ಆಗುತ್ತದೆ. ಈಗ ಪುನಃ ರಾಮರಾಜ್ಯವನ್ನು ಸ್ಥಾಪನೆ ಮಾಡಲು ಪರಮಾತ್ಮ ತಂದೆ ಬರಬೇಕಾಗುತ್ತದೆ ಅಥವಾ ಈಶ್ವರಿಯ ರಾಜ್ಯವನ್ನು ಸ್ಥಾಪನೆ ಮಾಡಲು ಪರಮಾತ್ಮ ತಂದೆ ಬರಬೇಕಾಗುತ್ತದೆ. ಕೇವಲ ಈಶ್ವರ ಎಂದು ಹೇಳಿದ ತಕ್ಷಣ ಈಶ್ವರ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಅವರು ಏನನ್ನು ಬೇಕಾದರೂ ಮಾಡಬಹುದು ಎಂದು ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ. ಈ ರೀತಿ ವ್ಯರ್ಥವಾಗಿ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಯ ಬಗ್ಗೆ ಅಷ್ಟೊಂದು ಪ್ರೀತಿ ಇಲ್ಲ. ಇಲ್ಲಿ ಆ ಈಶ್ವರನಿಗೆ ತಂದೆ ಎಂದು ಕರೆಯಲಾಗುತ್ತದೆ. ಬಾಬಾ ಎಂದು ಕರೆದ ತಕ್ಷಣ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ ಅನ್ನುವ ಮಾತು ಹುಟ್ಟಿಕೊಳ್ಳುತ್ತದೆ. ಶಿವತಂದೆ ತಿಳಿಸುತ್ತಾರೆ, ಸದಾ ಬಾಬಾ ಬಾಬಾ ಎಂದು ಹೇಳುತ್ತಿರಬೇಕು. ಈಶ್ವರ ಅಥವಾ ಪ್ರಭು ಅನ್ನುವ ಶಬ್ದವನ್ನು ಮರೆತು ಬಿಡಬೇಕು. ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಪ್ರದರ್ಶನದಲ್ಲಿ ಯಾವಾಗ ನೀವು ಜ್ಞಾನವನ್ನು ತಿಳಿಸುತ್ತೀರೋ ಆಗ ಗಳಿಗೆ ಗಳಿಗೆಗೂ ಶಿವತಂದೆಯ ಪರಿಚಯವನ್ನು ನೀಡಿ. ಒಬ್ಬ ಶಿವತಂದೆ ಸರ್ವಶ್ರೇಷ್ಠ ತಂದೆ ಆಗಿದ್ದಾರೆ. ಆ ಶಿವತಂದೆಗೆ ಪರಮಾತ್ಮ ತಂದೆ ಎಂದು ಕರೆಯಲಾಗುತ್ತದೆ. ಬಾಬಾ ಅನ್ನುವ ಶಬ್ದ ಅತಿ ಮಧುರ ಆಗಿದೆ. Shivbaba Shivbaba ಅನ್ನುವ ಶಬ್ದ ನಿಮ್ಮ ಬಾಯಿಂದ ಬರುತ್ತಿರಬೇಕು. ಮನುಷ್ಯರಿಗೆ ಮಾತನಾಡಲು ಬಾಯಿದೆ ತಾನೆ? ಆಕಳಿಗೆ ಮಾತನಾಡಲು ಬಾಯಿರಲು ಸಾಧ್ಯ ಇಲ್ಲ. ನೀವೀಗ ಶಿವಶಕ್ತಿಯರಾಗಿದ್ದೀರಾ. ಈಗ ನಿಮ್ಮ ಮುಖಕಮಲದಿಂದ ಜ್ಞಾನಾಮೃತವೇ ಬರುತ್ತದೆ. ನಿಮ್ಮ ಹೆಸರನ್ನು ಪ್ರಸಿದ್ಧಗೊಳಿಸುವುದಕ್ಕೋಸ್ಕರ ಗೌಮುಖ ಎಂದು ಅವರು ಹೆಸರನ್ನು ಇಟ್ಟಿದ್ದಾರೆ. ಗಂಗೆಯ ಬಗ್ಗೆ ಈ ರೀತಿ ವರ್ಣನೆಯನ್ನು ಮಾಡುವುದಿಲ್ಲ. ಮುಖಕಮಲದಿಂದ ಈಗ ಅಮೃತ ಬರುತ್ತದೆ. ಜ್ಞಾನಾಮೃತವನ್ನು ಕುಡಿದ ನಂತರ ಪುನಃ ವಿಷವನ್ನು ಕುಡಿಯಲು ಸಾಧ್ಯ ಇಲ್ಲ. ಜ್ಞಾನಾಮೃತವನ್ನು ಕುಡಿದ ನಂತರ ವಿಕಾರ ಅನ್ನುವ ವಿಷವನ್ನು ಪುನಃ ಕುಡಿಯಲು ಸಾಧ್ಯ ಇಲ್ಲ.
ಈ ಜ್ಞಾನಾಮೃತವನ್ನು ಕುಡಿಯುವುದರಿಂದ ನೀವು ದೇವತೆಗಳಾಗುತ್ತೀರಾ. ಈಗ ನಿಮ್ಮನ್ನು ಅಸುರರಿಂದ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ನಾನು ಬಂದಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ಈಗ ನೀವು ದೈವಿ ಸಂಪ್ರದಾಯದವರಾಗುತ್ತಿದ್ದೀರಾ. ಸಂಗಮಯುಗ ಯಾವಾಗ ಇರುತ್ತದೆ, ಸಂಗಮಯುಗ ಹೇಗೆ ಇರುತ್ತದೆ ಅನ್ನುವುದು ಯಾರಿಗೂ ಕೂಡ ಗೊತ್ತಿಲ್ಲ. ನಾವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ ಅನ್ನುವುದು ನಮಗೆ ಗೊತ್ತಿದೆ. ನಾವು ಪುರುಷೋತ್ತಮ ಸಂಗಮಯುಗದ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ. ಇನ್ನು ಜಗತ್ತಿನಲ್ಲಿ ಇರುವವರೆಲ್ಲ ಕಲಿಯುಗದ ನಿವಾಸಿಗಳಾಗಿದ್ದಾರೆ. ನೀವು ಎಷ್ಟು ಕಡಿಮೆ ಜನ ಇದ್ದೀರಾ. ಈ ವೃಕ್ಷದ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ವೃಕ್ಷ ಮೊದಲು ಸಣ್ಣದಾಗಿರುತ್ತದೆ, ನಂತರ ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಮಕ್ಕಳ ಸಂಖ್ಯೆ ಕಡಿಮೆ ಆಗಬೇಕು ಅಂದರೆ ಜನಸಂಖ್ಯೆಯನ್ನು ಕಡಿಮೆ ಮಾಡಬೇಕು ಎಂದು ಎಷ್ಟೊಂದು ಹೊಸ ಹೊಸ ಸಂಶೋಧನೆಯನ್ನು ಮಾಡುತ್ತಾರೆ. ಆದರೆ ಮಾನವ ತಾನು ಒಂದು ಮಾತನ್ನು ಬಯಸಿದರೆ ಜಗತ್ತಿನಲ್ಲಿ ಬೇರೆ ಮಾತೇ ನಡೆಯುತ್ತದೆ. ಮಾನವ ಬಯಸುವುದು ಒಂದು, ಆದರೆ ದೈವ ಮಾಡಿ ತೋರಿಸುವುದು ಇನ್ನೊಂದು ಎಂದು ಹೇಳಲಾಗುತ್ತದೆ. ಎಲ್ಲರಿಗೂ ಸಾವು ಬರಲೇಬೇಕು. ಬೆಳೆ ಚೆನ್ನಾಗಿ ಬೆಳೆದಿರುತ್ತದೆ. ಬೆಳೆ ಚೆನ್ನಾಗಿ ಬೆಳೆದ ನಂತರ ಇದ್ದಕ್ಕಿದ್ದಂತೆ ಮಳೆ ಬರುತ್ತದೆ. ಮಳೆ ಬಂದು ಸಂಪೂರ್ಣ ಬೆಳೆ ಹಾಳಾಗುವಂತೆ ಮಾಡಿಬಿಡುತ್ತದೆ. ಈ ಪ್ರಾಕೃತಿಕ ವಿಕೋಪದ ಬಗ್ಗೆ ಯಾರಿಗೂ ಅರ್ಥ ಆಗಲು ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿ ಯಾವ ಮಾತಿನಲ್ಲೂ ನೆಲೆ ಇಲ್ಲ. ಕಲಿಯುಗದಲ್ಲಿ ಯಾವ ಮಾತಿನಲ್ಲೂ ಆಶ್ರಯ ಇಲ್ಲ. ಕೆಲವೊಂದು ಸ್ಥಾನದಲ್ಲಿ ಬಹಳ ಚೆನ್ನಾಗಿ ಬೆಳೆ ಬೆಳೆದಿರುತ್ತದೆ. ನಂತರ ಹಿಮದ ಗೆಡ್ಡೆಗಳು ಬೀಳಲು ಪ್ರಾರಂಭ ಆಗುತ್ತದೆ. ಹಿಮದ ಗೆಡ್ಡೆಗಳು ಬಿದ್ದು, ಅಂದರೆ ಆನೆ ಕಲ್ಲು ಬಿದ್ದು ಆ ಬೆಳೆಯನ್ನು ನಷ್ಟ ಮಾಡಿ ಬಿಡುತ್ತದೆ. ಮಳೆ ಬರದೇ ಇದ್ದರೂ ಕೂಡ ನಷ್ಟ ಆಗುತ್ತದೆ. ಇದಕ್ಕೆ ಪ್ರಾಕೃತಿಕ ಆಪತ್ತು ಅಂದರೆ ನ್ಯಾಚುರಲ್ ಕೆಲಮಿಟೀಸ್ ಎಂದು ಕರೆಯಲಾಗುತ್ತದೆ. ಇಂತಹ ಅನೇಕ ತೊಂದರೆಗಳು ಬರುತ್ತದೆ. ಈ ರೀತಿ ಅನೇಕ ಪ್ರಕಾರದಿಂದ ಪ್ರಾಕೃತಿಕ ವಿಕೋಪ ಆಗುತ್ತದೆ. ಈ ಎಲ್ಲಾ ಮಾತಿನಿಂದ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳಲು ನಿಮ್ಮಲ್ಲಿ ಬಹಳಷ್ಟು ಬಹದ್ದೂರ್ತನ ಇರಬೇಕು, ನಿಮ್ಮಲ್ಲಿ ಬಹಳಷ್ಟು ಶಕ್ತಿ ಇರಬೇಕು. ಕೆಲವರಿಗೆ ಆಪರೇಷನ್ ಆಗುತ್ತದೆ. ಆಪರೇಷನ್ ಆದಾಗ ಆ ಆಪರೇಷನ್ನ ದೃಶ್ಯವನ್ನು ಕೆಲವರಿಗೆ ನೋಡಲು ಸಾಧ್ಯ ಆಗುವುದಿಲ್ಲ. ಆಪರೇಷನ್ ಅನ್ನು ನೋಡಿದ ತಕ್ಷಣ ಕೆಲವರು ಮೂರ್ಛಿತರಾಗಿ ಬಿಡುತ್ತಾರೆ. ಈಗ ಈ ಸಂಪೂರ್ಣ ಚೀಚಿ ಜಗತ್ತಿನ ಆಪರೇಷನ್ ಆಗಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಸರ್ವರಿಗೂ ಆಪರೇಷನ್ ಅನ್ನು ಮಾಡುತ್ತೇನೆ. ಈಗ ಸಂಪೂರ್ಣ ಸೃಷ್ಟಿ ರೋಗಿ ಸೃಷ್ಟಿಯಾಗಿದೆ. ಅವಿನಾಶಿ ಸರ್ಜನ್ ಅನ್ನುವುದು ಪರಮಾತ್ಮ ತಂದೆಯ ಹೆಸರಾಗಿದೆ. ಪರಮಾತ್ಮ ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಆ ಪರಮಾತ್ಮ ತಂದೆ ಇಡೀ ವಿಶ್ವದ ಆಪರೇಷನ್ ಅನ್ನು ಮಾಡುತ್ತಿದ್ದಾರೆ.
ಒಮ್ಮೆ ತಂದೆ ಈ ವಿಶ್ವದ ಆಪರೇಷನ್ ಅನ್ನು ಮಾಡಿದರೆ ನಂತರ ಪುನಃ ಈ ವಿಶ್ವದಲ್ಲಿ ಎಂದೂ ದುಃಖ ಇರಲು ಸಾಧ್ಯ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ಎಷ್ಟು ದೊಡ್ಡ ಸರ್ಜನ್ ಆಗಿದ್ದಾರೆ. ಆತ್ಮರ ಆಪರೇಷನ್ ಅನ್ನು ಕೂಡ ತಂದೆ ಮಾಡುತ್ತಾರೆ. ತಂದೆ ಆತ್ಮರಿಗೂ ಆಪರೇಷನ್ ಅನ್ನು ಮಾಡುತ್ತಾರೆ ಮತ್ತು ಬೇಹದ್ದಿನ ಸೃಷ್ಟಿಯ ಆಪರೇಷನ್ ಅನ್ನು ಮಾಡುವಂತವರು ಪರಮಾತ್ಮ ತಂದೆ ಆಗಿದ್ದಾರೆ. ಸತ್ಯಯುಗದಲ್ಲಿ ಮನುಷ್ಯರಿಗೆ ರೋಗ ಇರುವುದಿಲ್ಲ. ಮನುಷ್ಯರಷ್ಟೇ ಏಕೆ, ಸತ್ಯಯುಗದಲ್ಲಿ ಪ್ರಾಣಿಗಳಿಗೂ ಕೂಡ ರೋಗ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಪಾತ್ರ ಏನಾಗಿದೆ ಮತ್ತು ಮಕ್ಕಳಾದ ನಿಮ್ಮ ಪಾತ್ರ ಏನಾಗಿದೆ ಎಂದು. ಇದಕ್ಕೆ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಎಂದು ಕರೆಯಲಾಗುತ್ತದೆ. ಈಗ ನೀವು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಮಕ್ಕಳಿಗೆ ಮೊಟ್ಟ ಮೊದಲು ಈ ಮಾತಿನ ಬಗ್ಗೆ ಬಹಳಷ್ಟು ಖುಷಿ ಇರಬೇಕು. ಇಂದು ಸದ್ಗುರುವಾರ ಆಗಿದೆ. ಸದಾ ನಾವು ಸತ್ಯವನ್ನೇ ಹೇಳಬೇಕು. ವ್ಯಾಪಾರದಲ್ಲೂ ಕೂಡ ವ್ಯಾಪಾರಿಗಳಿಗೆ ಹೇಳಲಾಗುತ್ತದೆ, ವ್ಯಾಪಾರವನ್ನು ಮಾಡುತ್ತಿದ್ದರೂ ಕೂಡ ಸತ್ಯವನ್ನೇ ಹೇಳಿ, ಅಸತ್ಯದ ಮಾತನ್ನು ಮಾತನಾಡಬೇಡಿ, ಅಂದರೆ ಸುಳ್ಳನ್ನು ಹೇಳಬೇಡಿ ಎಂದು ಹೇಳಲಾಗುತ್ತದೆ. ಆದರೂ ಕೂಡ ವ್ಯಾಪಾರಿಗಳು ಲೋಭಕ್ಕೆ ವಶ ಆಗಿ ಕಡಿಮೆ ರೇಟಿನ ವಸ್ತುವಿಗೆ ಜಾಸ್ತಿ ರೇಟನ್ನು ಹೇಳಿ ವ್ಯಾಪಾರವನ್ನು ಮಾಡುತ್ತಾರೆ. ಈ ಕಲಿಯುಗದಲ್ಲಿ ಎಂದೂ ಯಾರೂ ಸತ್ಯವನ್ನು ಹೇಳುವುದೇ ಇಲ್ಲ. ಎಲ್ಲರೂ ಬಹಳಷ್ಟು ಅಸತ್ಯವನ್ನು ಹೇಳುತ್ತಾರೆ. ಆದ್ದರಿಂದ ಸತ್ಯ ತಂದೆಯನ್ನು ನೀವೀಗ ನೆನಪು ಮಾಡುತ್ತೀರಾ. ಜಗತ್ತಿನಲ್ಲಿ ಎಲ್ಲರೂ ಅಸತ್ಯವನ್ನು ಹೇಳುವ ಕಾರಣ ಸತ್ಯ ತಂದೆಯನ್ನು ನೆನಪು ಮಾಡುತ್ತಾರೆ. ಸತ್ಯ ತಂದೆಯ ಸಂಘದಲ್ಲಿ ಇರಬೇಕು ಎಂದು ಹೇಳುತ್ತಾರೆ, ಅಂದರೆ ಸತ್ಯದ ಸಂಘದಲ್ಲಿ ಇರಬೇಕು ಎಂದು ಹೇಳುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಸತ್ಯ ತಂದೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅವರೇ ನಮ್ಮ ಸಂಘದಲ್ಲಿ ನಮ್ಮ ಜೊತೆಗೆ ಬರುತ್ತಾರೆ. ಅಂದರೆ ಆತ್ಮರಾದ ನಮ್ಮನ್ನು ತಮ್ಮ ಸಂಘದಲ್ಲಿ ತಮ್ಮ ಜೊತೆಗೇ ತಂದೆ ಕರೆದುಕೊಂಡು ಹೋಗುತ್ತಾರೆ. ಈಗ ಸತ್ಯ ತಂದೆಯ ಜೊತೆಗೆ ಆತ್ಮರಾದ ನೀವು ಸಂಘವನ್ನು ಜೋಡಣೆ ಮಾಡಿದ್ದೀರಾ. ಅಂದರೆ ಈಗ ಆತ್ಮರಾದ ನೀವು ತಂದೆಯ ಸಂಘದಲ್ಲಿ ಇದ್ದೀರಾ ಮತ್ತು ನೀವು ತಂದೆಯ ಜೊತೆಗೇ ವಾಪಸ್ ಮನೆಗೆ ಹೋಗುತ್ತೀರಾ. ಈಗ ಮಕ್ಕಳಿಗೆ ಗೊತ್ತಿದೆ, ಶಿವ ತಂದೆ ಬಂದಿದ್ದಾರೆ. ಶಿವ ತಂದೆಗೆ ಸತ್ಯ ಎಂದು ಕರೆಯಲಾಗುತ್ತದೆ. ಶಿವ ತಂದೆ ಆತ್ಮರಾದ ನಮ್ಮನ್ನು ಪವಿತ್ರರನ್ನಾಗಿ ಮಾಡಿ ಒಮ್ಮೆ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಸತ್ಯಯುಗದಲ್ಲಿ ರಾಮ ರಾಮನ ಸಂಘದಲ್ಲಿ ಇದ್ದೇವೆ ಎಂದು ಹೇಳುವುದಿಲ್ಲ. ಸತ್ಯಯುಗದಲ್ಲಿ ಸತ್ಯದ ಸಂಘದಲ್ಲಿ ಇದ್ದೇವೆ ಎಂದು ಕೂಡ ಹೇಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಮಕ್ಕಳಾದ ನಿಮ್ಮ ಬಳಿ ತಂದೆಯಾದ ನಾನು ಬಂದಿದ್ದೇನೆ. ನಾನೀಗ ನಿಮ್ಮನ್ನು ನನ್ನ ನಯನದಲ್ಲಿ ಕೂರಿಸಿಕೊಂಡು ಜೊತೆಗೆ ಕರೆದುಕೊಂಡು ಹೋಗುತ್ತೇನೆ. ಈ ಸ್ಥೂಲ ನಯನದಲ್ಲಿ ತಂದೆ ಕೂರಿಸಿಕೊಂಡು ಕರೆದುಕೊಂಡು ಹೋಗುವುದಿಲ್ಲ.
ಮೂರನೇ ನೇತ್ರದಲ್ಲಿ ಕೂರಿಸಿಕೊಂಡು ಕರೆದುಕೊಂಡು ಹೋಗುತ್ತಾರೆ. ನಿಮಗೆ ಗೊತ್ತಿದೆ, ಈ ಸಮಯದಲ್ಲಿ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ತಂದೆ ಬಂದಿದ್ದಾರೆ. ಶಂಕರನ ಮೆರವಣಿಗೆ ಎಂದು ಕರೆಯುವುದಿಲ್ಲ. ಇದು ಶಿವ ತಂದೆ ಮತ್ತು ಮಕ್ಕಳ ಮೆರವಣಿಗೆ ಆಗಿದೆ. ಶಿವ ತಂದೆ ಪತಿಯರಿಗೆ ಪತಿಯಾಗಿದ್ದಾರೆ. ಶಿವ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ವಧುಗಳಾಗಿದ್ದೀರಾ, ನಾನು ವರ ಆಗಿದ್ದೇನೆ. ನೀವೆಲ್ಲರೂ ಪ್ರಿಯತಮಿಯರಾಗಿದ್ದೀರಾ, ನಾನು ಪ್ರಿಯತಮ ಆಗಿದ್ದೇನೆ. ಪ್ರಿಯತಮ ಒಬ್ಬರೇ ಆಗಿದ್ದಾರೆ. ನೀವು ಅರ್ಧ ಕಲ್ಪದಿಂದ ಪ್ರಿಯತಮನಾದ ನನಗೆ ಪ್ರಿಯತಮಿಯರಾಗಿದ್ದೀರಾ. ನಾನೀಗ ಪುನಃ ಈ ಸೃಷ್ಟಿಗೆ ಬಂದಿದ್ದೇನೆ. ನೀವೆಲ್ಲರೂ ಭಕ್ತರಾಗಿದ್ದೀರಾ. ಭಕ್ತರ ರಕ್ಷಣೆಯನ್ನು ಮಾಡುವಂತವರು ಭಗವಂತ ತಂದೆಯಾಗಿದ್ದಾರೆ. ಆತ್ಮ ಶರೀರದ ಮೂಲಕ ಭಕ್ತಿಯನ್ನು ಮಾಡುತ್ತದೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಭಕ್ತಿಯ ಫಲವನ್ನು ಸತ್ಯುಗದಲ್ಲಿ ನೀವು ಅನುಭವ ಮಾಡುತ್ತೀರಾ. ಈಗ ಆ ಭಕ್ತಿಯ ಫಲವನ್ನು ತಂದೆ ಮಕ್ಕಳಿಗೆ ನೀಡುತ್ತಿದ್ದಾರೆ. ತಂದೆಯಾದ ನಾನು ನಿಮಗೆ ಪ್ರಿಯತಮ ಆಗಿದ್ದೇನೆ, ನಿಮ್ಮನ್ನು ಜೊತೆಗೇ ಕರೆದುಕೊಂಡು ಹೋಗುತ್ತೇನೆ. ಪುನಃ ನೀವು ನಿಮ್ಮ ಪುರುಷಾರ್ಥಕ್ಕನುಸಾರವಾಗಿ ಹೋಗಿ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಇಂತಹ ಮಾತನ್ನು ಎಲ್ಲೂ ಬರೆದಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ, ಶಂಕರ ಪಾರ್ವತಿಗೆ ಅಮರ ಕಥೆಯನ್ನು ಹೇಳಿದರು ಎಂದು. ಈಗ ನೀವೆಲ್ಲರೂ ಪಾರ್ವತಿಯರಾಗಿದ್ದೀರಾ. ನಾನು ನಿಮಗೆ ಕಥೆಯನ್ನು ಹೇಳುವಂತಹ ಅಮರನಾಥ ಆಗಿದ್ದೇನೆ. ಅಮರನಾಥ ಎಂದು ಒಬ್ಬ ತಂದೆಗೆ ಕರೆಯಲಾಗುತ್ತದೆ. ಶಿವ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಶಿವ ತಂದೆಗೆ ತಮ್ಮದೇ ಆದ ದೇಹ ಇಲ್ಲ. ಶಿವ ತಂದೆ ತಿಳಿಸುತ್ತಾರೆ, ಅಮರನಾಥ ಆದಂತಹ ನಾನು ಮಕ್ಕಳಾದ ನಿಮಗೆ ಅಮರ ಕಥೆಯನ್ನು ಹೇಳುತ್ತೇನೆ. ಶಂಕರ ಮತ್ತು ಪಾರ್ವತಿ ಇಲ್ಲಿಗೆ ಎಲ್ಲಿಂದ ಬಂದರು? ಶಂಕರ ಮತ್ತು ಪಾರ್ವತಿ ಸೂಕ್ಷ್ಮ ವತನದಲ್ಲಿ ಇದ್ದಾರೆ ಎಂದು ಹೇಳಲಾಗುತ್ತದೆ. ಆ ಸೂಕ್ಷ್ಮ ವತನದಲ್ಲಿ ಸೂರ್ಯ ಚಂದ್ರರ ಬೆಳಕು ಇರುವುದಿಲ್ಲ. ಸತ್ಯ ತಂದೆ ಈಗ ನಿಮಗೆ ಸತ್ಯ ಕಥೆಯನ್ನು ಹೇಳುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಸತ್ಯ ಕಥೆಯನ್ನು ತಿಳಿಸಲು ಸಾಧ್ಯ ಇಲ್ಲ. ವಿನಾಶ ಆಗಲು ಸಮಯ ಬೇಕಾಗುತ್ತದೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಇದು ಎಷ್ಟು ದೊಡ್ಡ ಜಗತ್ತಾಗಿದೆ. ಜಗತ್ತಿನಲ್ಲಿ ಎಷ್ಟೊಂದು ಮನೆ ಇದೆ. ಈಗ ಬಹಳಷ್ಟು ಮನೆಗಳು ಕೆಳಗಡೆ ಬಿದ್ದು ಸಮಾಪ್ತಿಯಾಗುತ್ತದೆ. ಭೂಕಂಪ ಆದಾಗ ಬಹಳಷ್ಟು ನಷ್ಟ ಆಗುತ್ತದೆ. ಭೂಕಂಪ ಆದಾಗ ಬಹಳಷ್ಟು ಜನ ಸಾಯುತ್ತಾರೆ. ಇನ್ನು ನಿಮ್ಮ ವೃಕ್ಷ ಬಹಳ ಸಣ್ಣದಾದ ವೃಕ್ಷ ಆಗಿದೆ. ಭೂಕಂಪದಲ್ಲಿ ಎಲ್ಲರೂ ಸತ್ತ ನಂತರ ಕೇವಲ ನಿಮ್ಮ ಸಣ್ಣ ವೃಕ್ಷ ಉಳಿಯುತ್ತದೆ. ದೆಹಲಿ ಪುನಃ ಸ್ವರ್ಗ ಆಗುತ್ತದೆ. ಸ್ವರ್ಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ನಡೆಯುತ್ತದೆ. ಸ್ವರ್ಗದಲ್ಲಿ ಎಷ್ಟು ದೊಡ್ಡ ದೊಡ್ಡ ಮಹಲನ್ನು ನಿರ್ಮಾಣ ಮಾಡಬಹುದು. ಬೇಹದ್ದಿನ ಆಸ್ತಿ ಈಗ ನಿಮಗೆ ಸಿಗುತ್ತದೆ. ಇಲ್ಲಿ ನೀವು ಸ್ವಲ್ಪ ಕೂಡ ಖರ್ಚನ್ನು ಮಾಡುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆ ಜೀವನವನ್ನು ನಡೆಸುವಂತಹ ಸಮಯದಲ್ಲಿ ಆಹಾರ ಧಾನ್ಯದ ಬೆಲೆ ಎಷ್ಟೊಂದು ಕಡಿಮೆ ಇತ್ತು. ಅಂದ ಮೇಲೆ ಸತ್ಯಯುಗದಲ್ಲಿ ಆಹಾರ ಧಾನ್ಯದ ಬೆಲೆ ಇನ್ನೂ ಎಷ್ಟು ಕಡಿಮೆ ಇರಬಹುದು? ದೆಹಲಿಯಷ್ಟು ದೊಡ್ಡ ದೊಡ್ಡ ಜಾಗದಲ್ಲಿ ಒಂದು ಮನೆ ಇರುತ್ತದೆ. ಒಬ್ಬೊಬ್ಬರ ಮನೆ ದೆಹಲಿಯಷ್ಟು ದೊಡ್ಡ ಜಾಗದಲ್ಲಿ ಇರುತ್ತದೆ. ಮತ್ತು ಸತ್ಯಯುಗದಲ್ಲಿ ಅಷ್ಟು ದೊಡ್ಡ ಮನೆಯ ಜೊತೆಗೆ ಜಮೀನ್ ಮುಂತಾದದ್ದು ನಿಮ್ಮ ಬಳಿ ಇರುತ್ತದೆ. ಮಧುರವಾದ ನದಿಯ ತೀರದಲ್ಲಿ ನಿಮ್ಮ ರಾಜ್ಯ ಇರುತ್ತದೆ. ಒಬ್ಬೊಬ್ಬರ ಬಳಿ ಎಲ್ಲಾ ಪ್ರಾಪ್ತಿಯೂ ಇರುತ್ತದೆ. ಸತ್ಯಯುಗದಲ್ಲಿ ಪ್ರತಿಯೊಬ್ಬರ ಬಳಿ ಏನಿಲ್ಲ ಎಂದು ತಿಳಿದುಕೊಳ್ಳಬೇಡಿ, ಎಲ್ಲಾ ಪ್ರಾಪ್ತಿಯೂ ನಿಮ್ಮ ಬಳಿ ಇರುತ್ತದೆ. ಸತ್ಯಯುಗದಲ್ಲಿ ಸದಾ ನಿಮಗೆ ಅನ್ನ ಸಿಗುತ್ತದೆ. ಅಂದರೆ ಸತ್ಯಯುಗದಲ್ಲಿ ಆಹಾರ ಧಾನ್ಯಕ್ಕೆ ಕೊರತೆ ಆಗುವುದಿಲ್ಲ. ಸತ್ಯಯುಗದ ಹೂವು ಮತ್ತು ಹಣ್ಣನ್ನು ನೀವು ನೋಡುತ್ತೀರಾ. ಸತ್ಯಯುಗದಲ್ಲಿ ಎಷ್ಟು ದೊಡ್ಡ ದೊಡ್ಡ ಹಣ್ಣುಗಳು ಇರುತ್ತದೆ. ನೀವು ಸತ್ಯಯುಗಕ್ಕೆ ಸಾಕ್ಷಾತ್ಕಾರದಲ್ಲಿ ಹೋಗಿ ಅಲ್ಲಿ ಶೂಬಿ ರಸವನ್ನು ಕುಡಿದು ಬರುತ್ತೀರಾ. ಧ್ಯಾನದ ಮೂಲಕ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾ ಸತ್ಯುಗಕ್ಕೆ ಹೋದಾಗ ಆ ಸತ್ಯುಗದ ಹೂದೋಟದಲ್ಲೂ ಕೂಡ ಮಾಲಿಗಳಿದ್ದರು ಎಂದು ಧ್ಯಾನದಿಂದ ಬಂದು ಮಕ್ಕಳು ಹೇಳುತ್ತಾರೆ. ಈಗ ವೈಕುಂಠದಲ್ಲೂ ಕೂಡ ಅವಶ್ಯವಾಗಿ ತೋಟವನ್ನು ನೋಡಿಕೊಳ್ಳುವಂತಹ ಮಾಲಿಗಳು ಇರುತ್ತಾರೆ, ಅಥವಾ ನದಿ ತೀರದಲ್ಲಿ ಮಾಲಿಗಳು ಇರುತ್ತಾರೆ. ಸತ್ಯುಗದಲ್ಲಿ ಜನಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಈ ಕಲಿಯುಗದಲ್ಲಿ ಇಷ್ಟೊಂದು ಕೋಟ್ಯಾಂತರ ಜನ ಇದ್ದಾರೆ. ಸತ್ಯುಗದಲ್ಲಿ ಕೇವಲ ಒಂಬತ್ತು ಲಕ್ಷ ಜನ ಇರುತ್ತಾರೆ. ಅಂದ ಮೇಲೆ ಸತ್ಯುಗದಲ್ಲಿ ನಿಮ್ಮ ಬಳಿ ಎಲ್ಲಾ ಪ್ರಾಪ್ತಿಗಳೂ ಇರುತ್ತದೆ. ಪರಮಾತ್ಮ ತಂದೆ ಈಗ ನಮಗೆ ಎಂತಹ ರಾಜ್ಯವನ್ನು ನೀಡುತ್ತಾರೆ ಅಂದರೆ ಆ ರಾಜ್ಯವನ್ನು ನಮ್ಮಿಂದ ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಆಕಾಶ, ಭೂಮಿ ಎಲ್ಲದಕ್ಕೂ ಕೂಡ ಸತ್ಯುಗದಲ್ಲಿ ನೀವು ಮಾಲೀಕರಾಗಿರುತ್ತೀರಾ. ಮಕ್ಕಳಾದ ನೀವು ಗೀತೆಯನ್ನು ಕೇಳಿದಿರಿ. ಇಂತಹ ಆರು ಅಥವಾ ಎಂಟು ಗೀತೆಗಳಿವೆ. ಆ ಗೀತೆಯನ್ನು ಕೇಳುವುದರಿಂದ ಖುಷಿಯ ನಶೆ ಏರಿಬಿಡುತ್ತದೆ. ನೋಡಿ, ನಿಮ್ಮ ಸ್ಥಿತಿ ಸ್ವಲ್ಪ ಏರುಪೇರಾಗುತ್ತದೆ. ಸ್ಥಿತಿ ಏರುಪೇರಿನಲ್ಲಿ ಬಂದಾಗ ಇಂತಹ ಗೀತೆಯನ್ನು ಕೇಳಿ. ಇದು ಖುಷಿಯ ಗೀತೆಯಾಗಿದೆ. ಈ ಗೀತೆಗಳ ಅರ್ಥ ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ಬಹಳಷ್ಟು ಯುಕ್ತಿಯನ್ನು ತಿಳಿಸುತ್ತಾರೆ. ಮಕ್ಕಳಾದ ನೀವು ಸ್ವಯಂ ಅನ್ನು ಹೇಗೆ ಹರ್ಷಿತ ಮುಖಿಗಳನ್ನಾಗಿ ಮಾಡಿಕೊಳ್ಳಬೇಕು ಎಂದು ತಂದೆ ಬಹಳಷ್ಟು ಯುಕ್ತಿಯನ್ನು ತಿಳಿಸುತ್ತಾರೆ. ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನನಗೆ ಜಾಸ್ತಿ ಖುಷಿ ಇರುವುದಿಲ್ಲ ಎಂದು, ಮಾಯೆಯ ಬಿರುಗಾಳಿ ಬರುತ್ತದೆ ಎಂದು ಪತ್ರವನ್ನು ಬರೆಯುತ್ತಾರೆ. ಮಾಯೆಯ ಬಿರುಗಾಳಿ ಬಂದರೆ ನೀವು ವಾದ್ಯಗಳನ್ನು ನುಡಿಸಿ. ಮಂದಿರದಲ್ಲೂ ಕೂಡ ಖುಷಿಯಿಂದ ಇರುವುದಕ್ಕೋಸ್ಕರ ವಾದ್ಯಗಳನ್ನು ನುಡಿಸುತ್ತಿರುತ್ತಾರೆ. ದೊಡ್ಡ ದೊಡ್ಡ ಮಂದಿರದಲ್ಲಿ ಖುಷಿಗೋಸ್ಕರ ವಾದ್ಯಗಳನ್ನು ನುಡಿಸುತ್ತಾರೆ.
ಬಾಂಬೆಯ ಮಾಧವ್ ಬಾಗ್ನಲ್ಲಿ ಇರುವಂತಹ ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಸದಾ ವಾದ್ಯಗಳು ಮೊಳಗುತ್ತಿರುತ್ತದೆ. ಇಲ್ಲಿ ನೀವು ಫಿಲಂನ ಗೀತೆಯನ್ನು ಏಕೆ ಹಾಕುತ್ತೀರಾ ಎಂದು ನಿಮ್ಮನ್ನು ಕೆಲವರು ಕೇಳುತ್ತಾರೆ. ಆದರೆ ನಾಟಕದ ಅನುಸಾರ ಈ ಫಿಲಂನ ಗೀತೆಗಳು ನಮ್ಮ ಕೆಲಸಕ್ಕೆ ಬರುವಂತಹ ವಸ್ತು ಆಗಿದೆ ಎಂದು ಅವರಿಗೆ ಗೊತ್ತಿಲ್ಲ. ಈ ಗೀತೆಯ ಅರ್ಥ ಮಕ್ಕಳಾದ ನಿಮಗೆ ಗೊತ್ತಿದೆ. ಈ ಗೀತೆಗಳನ್ನು ಕೇಳುವುದರಿಂದ ನಿಮಗೆ ಖುಷಿಯಾಗುತ್ತದೆ. ಆದರೆ ಮಕ್ಕಳು ತಂದೆಯನ್ನು ಮರೆತು ಬಿಡುತ್ತೀರಾ. ಮನೆಯಲ್ಲಿ ಯಾವುದಾದರೂ ಮಾತಿನಲ್ಲಿ ದುಃಖ ಆದಾಗ ಇಂತಹ ಗೀತೆಯನ್ನು ಕೇಳಿ ಬಹಳಷ್ಟು ಖುಷಿಯಲ್ಲಿ ಇರಬೇಕು. ಮನೆಯಲ್ಲಿ ಯಾವುದಾದರೂ ಮಾತಿನ ಕಾರಣ ನಿಮಗೆ ದುಃಖ ಆದರೆ ಇಂತಹ ಗೀತೆಯನ್ನು ಕೇಳಿ ಆಗ ಖುಷಿಯಾಗುತ್ತದೆ. ಈ ಗೀತೆಗಳು ನಿಮ್ಮ ಬಹಳ ಬೆಲೆ ಬಾಳುವಂತಹ ವಸ್ತು ಆಗಿದೆ. ಕೆಲವರ ಮನೆಯಲ್ಲಿ ಜಗಳ ನಡೆಯುತ್ತದೆ. ನೀವು ಹೇಳಬೇಕು, ಭಗವಾನ್ ವಾಚಾಗಿದೆ ಕಾಮ ಮಹಾಶತ್ರು ಎಂದು. ಈ ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ನಂತರ ಹೂವಿನ ಮಳೆ ಸುರಿಯುತ್ತದೆ, ಜೈ ಜಯಕಾರ ಆಗುತ್ತದೆ ಎಂದು ನೀವು ತಿಳಿಸಬೇಕು. ಚಿನ್ನದ ಹೂವಿನ ಮಳೆ ಸುರಿಯುತ್ತದೆ. ಈಗ ನೀವು ಮುಳ್ಳಿನಿಂದ ಚಿನ್ನದ ಹೂವಾಗುತ್ತಿದ್ದೀರಾ. ನಂತರ ನೀವೇ ಅವತರಿತ ಆಗುತ್ತೀರಾ. ಹೂವಿನ ಮಳೆ ಸುರಿಯುವುದಿಲ್ಲ, ಆದರೆ ನೀವು ಸ್ವಯಂ ಹೂವಾಗುತ್ತೀರಾ. ಚಿನ್ನದ ಹೂವಿನ ಮಳೆ ಸುರಿಯುತ್ತದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಒಬ್ಬ ರಾಜಕುಮಾರ ವಿದೇಶಕ್ಕೆ ಹೋಗಿದ್ದರು. ಅಲ್ಲಿ ಒಂದು ಪಾರ್ಟಿ ನಡೆಯುತ್ತಿತ್ತು. ಆ ಪಾರ್ಟಿಯಲ್ಲಿ ಚಿನ್ನದ ಹೂವನ್ನು ತಯಾರು ಮಾಡಿಸಿದ್ದರು. ರಾಜನ ಮೇಲೆ ಚಿನ್ನದ ಹೂವಿನ ಮಳೆಯನ್ನು ಸುರಿಸಿದರು. ಬಹಳಷ್ಟು ಖುಷಿಯಿಂದ ರಾಜನಿಗೆ ಪಾಲನೆಯನ್ನು ನೀಡಿದರು. ಸತ್ಯ ಸತ್ಯವಾದ ಚಿನ್ನದ ಹೂವನ್ನು ನಿರ್ಮಾಣ ಮಾಡಿ ಆ ಹೂವಿನ ಮಳೆಯನ್ನು ರಾಜನ ಮೇಲೆ ಸುರಿಸಿದರು. ಆ ರಾಜ ಯಾವ ರಾಜ್ಯದ ರಾಜ ಆಗಿದ್ದರು ಅನ್ನುವುದು ಬ್ರಹ್ಮ ತಂದೆಗೆ ಚೆನ್ನಾಗಿ ಗೊತ್ತಿದೆ. ವಾಸ್ತವದಲ್ಲಿ ನೀವೀಗ ಹೂ ಆಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ನೀವು ಹೂವಾಗಿ ಸತ್ಯಯುಗಕ್ಕೆ ಹೋಗುತ್ತೀರಾ. ಚಿನ್ನದ ಹೂವಾದಂತಹ ನೀವು ಮೇಲಿನಿಂದ ಕೆಳಗಡೆ ಇಳಿಯುತ್ತೀರಾ. ಈಗ ಮಕ್ಕಳಿಗೆ ಎಷ್ಟು ದೊಡ್ಡ ಲಾಟರಿ ಪ್ರಾಪ್ತಿಯಾಗಿದೆ. ವಿಶ್ವದ ರಾಜ್ಯಭಾಗ್ಯದ ಬಹಳ ದೊಡ್ಡ ಲಾಟರಿ ನಿಮಗೆ ಪ್ರಾಪ್ತಿಯಾಗಿದೆ. ಹೇಗೆ ಲೌಕಿಕ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ನಿಮಗೋಸ್ಕರ ನಾನು ಇಂತಹ ವಸ್ತುವನ್ನು ತಂದಿದ್ದೇನೆ ಎಂದು. ಅಂದ ಮೇಲೆ ಮಕ್ಕಳಿಗೆ ತಂದೆಯ ಮಾತನ್ನು ಕೇಳಿ ಎಷ್ಟೊಂದು ಖುಷಿಯಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೋಸ್ಕರ ಸ್ವರ್ಗವನ್ನೇ ತಂದಿದ್ದೇನೆ, ಸ್ವರ್ಗದಲ್ಲಿ ನೀವು ರಾಜ್ಯವನ್ನು ಆಳುತ್ತೀರಾ. ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿಯಾಗುತ್ತದೆ. ಯಾರಾದರೂ ನಿಮಗೆ ಒಂದು ಸಣ್ಣ ಉಡುಗೊರೆಯನ್ನು ಕೊಟ್ಟರೆ ನೀವು ಹೇಳುತ್ತೀರಾ, ಪರಮಾತ್ಮ ತಂದೆ ನಮಗೆ ವಿಶ್ವದ ರಾಜ್ಯಭಾಗ್ಯವನ್ನೇ ನೀಡುತ್ತಾರೆ. ಆ ವಿಶ್ವದ ರಾಜ್ಯಭಾಗ್ಯದ ಉಡುಗೊರೆಗೆ ಹೋಲಿಕೆ ಮಾಡಿದರೆ ಈ ಉಡುಗೊರೆ ಏನೂ ದೊಡ್ಡ ಉಡುಗೊರೆಯಲ್ಲ ಎಂದು.
ಅರೆ, ಶಿವತಂದೆಯ ನೆನಪಾರ್ಥವಾದ ಚಿತ್ರ ನಿಮ್ಮ ಜೊತೆಗೆ ಇದ್ದರೆ ನಿಮಗೆ ಶಿವತಂದೆಯ ನೆನಪಿರುತ್ತದೆ ಮತ್ತು ತಂದೆಯ ನೆನಪಿನ ಮೂಲಕ ನಿಮಗೆ ಇಂತಹ ದೇವತಾ ಪದವಿ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸತ್ಯ ತಂದೆಯ ಸಂಘದಲ್ಲೇ ಇದ್ದು ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗಬೇಕು. ಅದಕ್ಕೋಸ್ಕರ ಸದಾ ತಂದೆಯ ಜೊತೆಗೆ ಸತ್ಯವಂತರಾಗಿ ಇರಬೇಕು, ಎಂದೂ ಕೂಡ ಸುಳ್ಳನ್ನು ಹೇಳಬಾರದು. ಸೆಕೆಂಡ್ ಪಾಯಿಂಟ್, ನಾವೀಗ ಬ್ರಹ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಬ್ರಹ್ಮನಿಗೆ ಮಕ್ಕಳಾದ ನಾವು ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ. ಆದ್ದರಿಂದ ಈಗ ನಾವು ಯಾವುದೇ ವಿಕಾರಿ ಕಾರ್ಯವನ್ನು ಮಾಡಬಾರದು. ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಮತ್ತು ಸೋದರ ಸೋದರಿಯರಾಗಿದ್ದೇವೆ ಅನ್ನುವ ಸಂಬಂಧದ ಅಭಿಮಾನವನ್ನು ಬಿಟ್ಟು ಬೇರೆ ಯಾವ ಸಂಬಂಧದ ಅಭಿಮಾನವೂ ಇರಬಾರದು. ಇಂದಿನ ವರದಾನ ಆಗಿದೆ ನೆನಪಿನ ಶಕ್ತಿಯ ಮೂಲಕ ಸ್ವಯಂನ ಮತ್ತು ಅನ್ಯರ ಶ್ರೇಷ್ಠ ಪುರುಷಾರ್ಥದ ಗತಿ ಮತ್ತು ವಿಧಿಯನ್ನು ಅರ್ಥ ಮಾಡಿಕೊಳ್ಳುವಂತಹ ಮಾಸ್ಟರ್ ತ್ರಿಕಾಲದರ್ಶಿಗಳಾಗಿ ಹೇಗೆ ವಿಜ್ಞಾನಿಗಳು ಭೂಮಿಯಿಂದ ಆಕಾಶಕ್ಕೆ ಹೋಗುತ್ತಿರುವಂತಹ ವ್ಯಕ್ತಿಯ ಪ್ರತಿಕ್ಷಣದ ಗತಿ ಮತ್ತು ವಿಧಿಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ, ಅದೇ ರೀತಿ ತ್ರಿಕಾಲದರ್ಶಿ ಮಕ್ಕಳಾದ ನೀವು ಶಾಂತಿ ಅಂದರೆ ನೆನಪಿನ ಶಕ್ತಿಯ ಮೂಲಕ ಸ್ವಯಂನ ಮತ್ತು ಅನ್ಯರ ಶ್ರೇಷ್ಠ ಪುರುಷಾರ್ಥ ಅಥವಾ ಸ್ಥಿತಿಯ ಗತಿಯ ವಿಧಿಯನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಹುದು. ದಿವ್ಯ ದೃಷ್ಟಿ ಉಳ್ಳವರಾಗುವುದರಿಂದ, ನೆನಪಿನ ಶುದ್ಧ ಸಂಕಲ್ಪದಲ್ಲಿ ಸ್ಥಿತ ಆಗುವುದರಿಂದ ತ್ರಿಕಾಲದರ್ಶಿ ಭವ ಅನ್ನುವ ವರದಾನ ಪ್ರಾಪ್ತಿಯಾಗುತ್ತದೆ ಮತ್ತು ಹೊಸ ಹೊಸ ಪ್ಲಾನ್ಗಳನ್ನು ಪ್ರಾಕ್ಟಿಕಲ್ನಲ್ಲಿ ತರುವುದಕ್ಕೋಸ್ಕರ ಆ ಹೊಸ ಹೊಸ ಪ್ಲಾನ್ಗಳು ಪ್ರತ್ಯಕ್ಷ ರೂಪದಲ್ಲಿ ಸ್ವತಃ ಪ್ರಕಟ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸರ್ವರಿಗೂ ಸಹಯೋಗಿಗಳಾಗಿ, ಆಗ ಸ್ವತಃ ಸರ್ವರ ಸ್ನೇಹ ಪ್ರಾಪ್ತಿಯಾಗುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸ್ವಯಂ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯ ಪ್ರಯೋಗವನ್ನು ಮಾಡಿ. ಯಾರು ಈ ರೀತಿ ಹೇಳಲು ಸಾಧ್ಯ ಇಲ್ಲ, ನನಗೆ ಸೇವೆಯನ್ನು ಮಾಡಲು ಅವಕಾಶ ಸಿಗುತ್ತಿಲ್ಲ ಎಂದು ಯಾರೂ ಹೇಳಲು ಸಾಧ್ಯ ಇಲ್ಲ. ಯಾರಿಗೆ ಬಾಯಿಯ ಮೂಲಕ ಜ್ಞಾನವನ್ನು ಹೇಳಲು ಸಾಧ್ಯ ಆಗುವುದಿಲ್ಲವೋ ಅವರು ಮನಸ್ಸಿನ ವಾಯುಮಂಡಲದ ಮೂಲಕ, ಸುಖದ ವೃತ್ತಿಯ ಮೂಲಕ, ಸುಖಮಯ ಸ್ಥಿತಿಯ ಮೂಲಕ ಸೇವೆಯನ್ನು ಮಾಡಿ. ನಿಮ್ಮ ಆರೋಗ್ಯ ಸರಿಯಿಲ್ಲ ಅಂದರೂ ಕೂಡ ಮನೆಯಲ್ಲಿ ಕುಳಿತು ಸಹಯೋಗಿಗಳಾಗಿ ಕೇವಲ ಮನಸ್ಸಿನಲ್ಲಿ ಶುದ್ಧ ಸಂಕಲ್ಪದ ಸ್ಟಾಕ್ ಅನ್ನು ಜಮಾ ಮಾಡಿಕೊಳ್ಳಿ. ಶುಭ ಭಾವನೆಯಿಂದ ಸಂಪನ್ನ ಆಗಿ, ಆಗ ನೀವು ಸರ್ವರ ಸೇವೆಯನ್ನು ಮಾಡಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.